Hi hello, welcome to my channel ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನಲವತ್ತೊಂಬತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ನನ್ನ ಹ್ಯಾಪಿನೆಸ್ಗಿಂತಲೂ ನಿನಗೆ ಇನ್ನೇನು ಬೇಕು ಮಾಮ್? ನಿತ್ಯ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಹೇಳುತ್ತಿದ್ದರೆ ದುಃಖದಿಂದ ನೋಡುತ್ತಿದ್ದಾರೆ ಜಯಂತಿ ಆದ್ಯ. ನನ್ನ ಜೊತೆ ಮಾತನಾಡದಿದ್ದರೂ ನೀನು ನನ್ನ ಕಣ್ಣುಗಳ ಮುಂದೆ ಇದ್ದರೆ ಸಾಕು ಮಾಮ್. ಎಷ್ಟು ಜನ ಇದ್ದರೂ ನೀನು ಇಲ್ಲದಿದ್ದರೆ ಏನೋ ಒಂಥರ ಇದೆ. ಪ್ಲೀಸ್ ಮಾಮ್, ನಮ್ಮ ಮನೆಗೆ ಹೊರಟು ಹೋಗೋಣ ಎಂದಳು. ಸುಮಿತ್ರಾ ಚಲನೆ ಇಲ್ಲದೆ ಹಾಗೇ ನೋಡುತ್ತಿದ್ದರೆ ಸ್ವಲ್ಪ ಹೊತ್ತು ಆಕೆಯ ಕಡೆ ನೋಡಿ, ಈ ಒಂದು ಬಾರಿಗೆ ನಿನ್ನ ಮಗಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಎಕ್ಸ್ಕ್ಯೂಸ್ ಮಾಡು ಮಾಮ್, ಪ್ಲೀಸ್. ನಿನಗೋಸ್ಕರ ಮನೆಯಲ್ಲಿ ಎಲ್ಲರೂ ಕಾಯ್ತಾ ಇರ್ತೀವಿ. ಸುಮಿತ್ರಾ ಕೆನ್ನೆಯ ಮೇಲೆ ಕಿಸ್ಕೊಟ್ಟು ಅಳುತ್ತಾ ಹೊರಟು ಹೋದಳು ನಿತ್ಯ. ಕೆನ್ನೆಯನ್ನು ಸ್ಪರ್ಶಿಸುತ್ತಾ ಹೋಗುತ್ತಿರುವ ನಿತ್ಯ ಕಡೆಯೇ ನೋಡುತ್ತಾ ಇದ್ದು ಬಿಟ್ಟಳು ಸುಮಿತ್ರಾ. ಇನ್ನೂ ಏನು ಆಲೋಚನೆ ಮಾಡುತ್ತಿದ್ದೀಯಾ ಅಕ್ಕ? ಪಾಪ ನನ್ನ ಬಂಗಾರು ಎಷ್ಟು ದುಃಖ ಪಡುತ್ತಿದ್ದಾಳೆ. ನನಗೆ ಕಣ್ಣಲ್ಲಿ ನೀರು ಬಂದವು. ನೀನು ಇಷ್ಟೊಂದು ಕಠಿಣವಾಗಿ ಹೇಗೆ ಇರ್ತಿದ್ದೀಯಾ ಅಕ್ಕ? ಗಂಡ ಮಕ್ಕಳಿಗಿಂತಲೂ ನಿನ್ನ ಪಂತಾನೆ ಜಾಸ್ತಿ ಆಯ್ತಾ ನಿನಗೆ? ಜಯಂತಿ ಮಾತುಗಳಿಗೆ ಮೌನ ವಹಿಸಿದಳು ಸುಮಿತ್ರ. ಕೆಲವು ಕ್ಷಣಗಳ ಕಾಲ ಆಕೆಯ ಕಡೆ ನೋಡಿ, ಭಾವನವರಿಗೆ ಬಾಯಿ ಹೇಳಿ ನಾನು ಆದ್ಯ ಹೊರಟೋಗ್ತಿದ್ದೀವಿ, ಸಾಯಂಕಾಲ ಆ ಮನೆಗೆ ಹೋಗ್ತಾ ಇದ್ದೀವಿ, ನೀನು ಸಹ ಬಂದರೆ ಒಟ್ಟಾಗಿ ಹೋಗೋಣ. ನೀನು ತಡ ಮಾಡಿದಷ್ಟು ನಿನ್ನ ಫ್ಯಾಮಿಲಿಯಲ್ಲಿ ನಿನ್ನ ವ್ಯಾಲ್ಯೂ ಕಡಿಮೆಯಾಗುತ್ತದೆ, ಅದು ನೆನಪಿನಲ್ಲಿ ಇಟ್ಕೋ. ನಾನು ಹೇಳಬೇಕಾಗಿರುವುದು ನಾನು ಹೇಳ್ದೆ, ಇನ್ನು ನಿನ್ನಿಷ್ಟ ಎಂದು ಹೇಳಿ ರೂಮಿನೊಳಕ್ಕೆ ಹೋದಳು ಜಯಂತಿ. ಸುಮಿತ್ರಾ ಆಲೋಚನೆಯಲ್ಲಿ ಬಿದ್ದಳು. ಫ್ಯಾಮಿಲಿಯ ಜೊತೆ ಇರದೆ ಈ ರೀತಿ ಹೊರ ಹಾಕಿದಂತೆ ಒಂಟಿಯಾಗಿ ಇರುವುದು ಆಕೆಗೂ ಕಷ್ಟವಾಗಿಯೇ ಇದೆ. ನಿತ್ಯ ಕಣ್ಣೀರಿನೊಂದಿಗೆ ಹೇಳಿದ ಮಾತುಗಳು ಆಕೆಯಲ್ಲಿನ ತಾಯಿ ಮನಸ್ಸನ್ನು ಕದಲಿಸಿದವು. ನಿತ್ಯ ಜಯಂತಿ ಮಾತುಗಳು ಆಕೆಯ ಕಿವಿಯಲ್ಲಿ ಗುಯ್ಗುಟ್ಟುತ್ತಾ ಉಸಿರುಗಟ್ಟಿಸುವಂತೆ ಮಾಡುತ್ತಿದ್ದರೆ ತಲೆ ಹಿಡಿದುಕೊಂಡು ಕಣ್ಣು ಮುಚ್ಚಿಕೊಂಡಳು ಸುಮಿತ್ರಾ. ಸುಮಿತ್ರಾ, ಇನ್ನೂ ಏನು ಆಲೋಚನೆ ಮಾಡುತ್ತಿದ್ದೀಯಾ? ನಿನ್ನ ಮೂರ್ಖತನದಿಂದ ಎಲ್ಲರೂ ನಿನ್ನನ್ನು ಬಿಟ್ಟು ಹೊರಟೋಗುವ ಥರ ಮಾಡಿಕೊಂಡೆ. ನೀನು ನೀನಾಗಿ ಹೋಗಬೇಕೇ ವಿನಃ ಯಾರೂ ನಿನ್ನನ್ನು ಕರೆದುಕೊಂಡು ಹೋಗುವುದಿಲ್ಲ. ಯಾವತ್ತಿಗಾದರೂ ನಿನ್ನ ತಪ್ಪನ್ನು ತಿಳಿದುಕೊಂಡು ನಿನ್ನ ಈಗೋ ಅಹಂಕಾರ ಪಕ್ಕಕ್ಕೆ ಇಟ್ಟು ನಿನ್ನವರ ಹತ್ತಿರಕ್ಕೆ ಹೋಗು. ನಿನ್ನ ವ್ಯಾಲ್ಯೂ ಕಳೆದುಕೊಳ್ಳಬೇಡ. ಆಕೆಯ ಅಂತರಾತ್ಮ ಆಕೆಯನ್ನು ಎಚ್ಚರಿಸುತ್ತಿದ್ದರೆ ಕಣ್ಣುಗಳು ತೆರೆದು ಜೋರಾಗಿ ಉಸಿರು ತೆಗೆದುಕೊಂಡು ತನ್ನ ರೂಮಿನೊಳಕ್ಕೆ ಹೆಜ್ಜೆಗಳು ಹಾಕಿದಳು. ಲಗೇಜ್ ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿ ಸುಮಿತ್ರಾ ರೂಮಿನೊಳಕ್ಕೆ ಹೋದಳು ಜಯಂತಿ.
ಬೆಡ್ಗೆ ಒರಗಿ ಕುಳಿತುಕೊಂಡು ಯಾವುದೋ ಆಲೋಚನೆಗಳಲ್ಲಿ ಮುಳುಗಿ ಹೋದ ಸುಮಿತ್ರಾಳನ್ನು ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು, ಅಕ್ಕ ನಾವು ಹೊರಡ್ತಾ ಇದ್ದೀವಿ, ನೀನು ಬರ್ತೀಯಾ ಎಂದು ಕೇಳಿದಳು. ಸುಮಿತ್ರಾ ತಲೆ ತಿರುಗಿಸಿ ಮುಖದಲ್ಲಿ ಯಾವ ಭಾವನೆ ಇಲ್ಲದೆ ನೋಡುತ್ತಿದ್ದರೆ, ಇನ್ನು ನಿನ್ನಿಷ್ಟ, ಬಾಯ್, ಟೇಕ್ ಕೇರ್ ಎಂದು ಸುಮಿತ್ರಾಗೆ ಹಕ್ಕೊಟ್ಟು ಜಯಂತಿ ಹೊರಗಡೆಗೆ ನಡೆದರೆ ಹಿಂದೆಯೇ ಆದ್ಯ ಸಹ ಬಾಯಿ ಹೇಳಿ ಹೊರಗಡೆಗೆ ನಡೆದಳು. ಲಕ್ಷ್ಮಿ, ಅಮ್ಮನವರು ಹುಷಾರು ಎಂದು ಹೇಳಿ ಹೊರಗಡೆಗೆ ನಡೆಯುತ್ತಿದ್ದರೆ, ನಿಲ್ಲಿ ಸುಮಿತ್ರಾ ಗಡುಸು ಧ್ವನಿ ಕೇಳಿಸಿ ಹಿಂದಕ್ಕೆ ತಿರುಗಿ ನೋಡಿದರು ಜಯಂತಿಯವರು. ತನ್ನ ರೂಮಿನಿಂದ ಲಗೇಜ್ ಬ್ಯಾಗ್ ಜೊತೆ ಬರುತ್ತಿರುವ ಸುಮಿತ್ರಾಳನ್ನು ನೋಡಿ ಆಶ್ಚರ್ಯ ಆನಂದವಾಯಿತು ಜಯಂತಿಗೆ. ಅಕ್ಕ, ಒಳ್ಳೆ ನಿರ್ಣಯ ತೆಗೆದುಕೊಂಡಿದ್ದೀಯಾ, ನನಗೆ ತುಂಬ ಹ್ಯಾಪಿಯಾಗಿ ಇದೆ ಎಂದು ಆಕೆಯನ್ನು ಹಗ್ ಮಾಡಿಕೊಂಡಳು ಜಯಂತಿ. ಸೂಪರ್ ದೊಡ್ಡಮ್ಮ, I am so happy for you, ನಡಿ ಹೋಗೋಣ ಎಂದು ಆದ್ಯ ಸುಮಿತ್ರ ಕೈ ಹಿಡಿದುಕೊಂಡು ಸಂತೋಷದಿಂದ ಹೊರಗಡೆಗೆ ನಡೆದರೆ ಮುಖದಲ್ಲಿ ಯಾವ ಭಾವನೆ ಇಲ್ಲದೆ ಹೋಗಿ ಕಾರಿನಲ್ಲಿ ಕುಳಿತುಕೊಂಡಳು ಸುಮಿತ್ರ. ಕಾರು ಸೌಂಡ್ ಕೇಳಿ ಹೊರಗಡೆಗೆ ಓಡಿ ಬಂದಳು ನಿತ್ಯ. ಜಯಂತಿ ಆದ್ಯ ಮಾತ್ರ ಕಾರಿನಿಂದ ಇಳಿದಿದ್ದು ನೋಡಿ ನಿರಾಸೆಯಿಂದ ಬಾಡಿ ಹೋದ ನಿತ್ಯ ಮುಖ, ಅಕ್ಕ ಬಾ ಎಂದು ಜಯಂತಿ ಹೇಳಿದ್ದರಿಂದ ಒಮ್ಮೆಲೆ ಹೊಳೆಯಿತು. ಸುಮಿತ್ರ ನಿಧಾನವಾಗಿ ಕಾರಿನಿಂದ ಇಳಿಯುತ್ತಿದ್ದರೆ ಮಾಮ್ ಬಂದ್ಬಿಟ್ಲು ಎಂದು ಸಂತೋಷವಾಗಿ ಕಿರ್ಚುತ್ತಾ ಹೋಗಿ ಸುಮಿತ್ರಾಳನ್ನು ಅಪ್ಪಿಕೊಂಡಳು Nithya. Thank you mom, thank you so much for coming ಎಂದು ಸಂತೋಷದಿಂದ ಹೇಳುತ್ತಿದ್ದರೆ ನಿತ್ಯ ಕಡೆ ನೋಡದೆ ಮುಖವನ್ನು ಗಂಭೀರವಾಗಿ ಇಟ್ಟುಕೊಂಡು ಒಳಗಡೆಗೆ ನಡೆದ ಸುಮಿತ್ರಾಗೆ ಆರತಿ ತಟ್ಟೆಯೊಂದಿಗೆ ಎದುರು ಬಂದಳು ಸುಧಾ. ಅಕ್ಕ ಚೆನ್ನಾಗಿದ್ದೀಯಾ ಎಂದು ನಗುತ್ತಾ ಆರತಿ ಕೊಡುತ್ತಿದ್ದರೆ ಹಾ ಎಂದು ಕಟುವಾಗಿ ಹೇಳಿ ಎದುರಿಗೆ ತನ್ನನ್ನೇ ನೋಡುತ್ತಿರುವ ಜಾನಕಿಯವರ ಕಾಲುಗಳಿಗೆ ನಮಸ್ಕಾರ ಮಾಡಿದಳು. ಅತ್ತಿಗೆ ಚೆನ್ನಾಗಿದ್ದೀರಾ ಎಂದು ನಗುತ್ತಾ ಕೇಳಿದ ರಮೇಶ್ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ತನ್ನನ್ನೇ ಗಂಭೀರವಾಗಿ ನೋಡುತ್ತಿರುವ ಕೃಷ್ಣಪ್ರಸಾದ್ರವರ ಕಡೆ ಒಂದು ಲುಕ್ ಕೊಟ್ಟು ಫಾಸ್ಟಾಗಿ ರೂಮಿನೊಳಕ್ಕೆ ಹೊರಟು ಹೋದಳು ಸುಮಿತ್ರಾ. ಸಂತೋಷದಿಂದ ಸಿದ್ಧಾರ್ಥ್ ಸಾಕ್ಷಿಗಳಿಗೆ ಫೋನ್ ಮಾಡಿ ಸುಮಿತ್ರಾ ಬಂದಿದ್ದಾಳೆ ಎಂದು ನಿತ್ಯ ಹೇಳಿದ್ದರಿಂದ ಯಾಫಿಯಾಗಿ ಫೀಲ್ ಆಗಿ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡರು ಇಬ್ಬರು. ಸ್ವಲ್ಪ ಹೊತ್ತು ಎಲ್ಲರ ಜೊತೆ ಮಾತನಾಡಿ ಎಲ್ಲರಿಗೂ ಬಾಯಿ ಹೇಳಿ ವಿಜಯವಾಡಕ್ಕೆ ಸ್ಟಾರ್ಟ್ ಆದರು ಜಯಂತಿಯವರು. ಡಿನ್ನರ್ ಮಾಡಿ ಬೆಡ್ ಮೇಲೆ ಮಲಗಿಕೊಂಡಿದ್ದಾಳೆ ಸಾಕ್ಷಿ. ಯಜಮಾನ್ರು ಇವತ್ತು ಇನ್ನೂ ಫೋನ್ ಮಾಡಲಿಲ್ಲ ಯಾಕೆ ಅಂತ ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ಫೋನ್ ತೆಗೆದುಕೊಂಡು ಸಿದ್ಧಾರ್ಥ್ಗೆ ಕಾಲ್ ಮಾಡಿದಳು. ಬೆಡ್ ಪಕ್ಕದಲ್ಲಿರುವ ಫೋನ್ ಸಡನ್ ಆಗಿ ರಿಂಗ್ ಆಗಿದ್ದರಿಂದ ವಿಜಯ್ ದೃಷ್ಟಿ ಆ ಫೋನ್ ಮೇಲೆ ಬಿದ್ದಿತು. ಸ್ಕ್ರೀನ್ ಮೇಲೆ ಸಾಕ್ಷಿ ಪಕ್ಕದಲ್ಲಿ ಲವ್ ಸಿಂಬಲ್ ನೋಡಿ ಅವನ ಪ್ರಾಣ ಚುರುಕೆಂದಿತು.
ಕಣ್ಣುಗಳ ಮುಂದೆ ಸಾಕ್ಷಿ ರೂಪ ಕಾಣಿಸಿ ಕಣ್ಣುಗಳಲ್ಲೇ ನೀರು ತುಂಬಿಕೊಂಡವು. ಫೋನ್ ರಿಂಗ್ ಆಗುತ್ತಿರುವ ಸೌಂಡ್ ಕೇಳಿ ಸಿದ್ಧಾರ್ಥ್ ಹಾಲ್ನೊಳಗಿಂದ ರೂಮಿನೊಳಕ್ಕೆ ಬರುತ್ತಾ ಕಾಣಿಸಿದ್ದರಿಂದ ಕಣ್ಣು ಮುಚ್ಚಿಕೊಂಡು ನಿದ್ದೆ ನಟಿಸಿದನು ವಿಜಯ್. ಕಟ್ಟಾಗಿ ಮತ್ತೆ ರಿಂಗ್ ಆಗುತ್ತಿರುವ ಫೋನ್ ತೆಗೆದುಕೊಂಡು ವಿಜಯ್ ಕಡೆ ನೋಡಿದನು ಸಿದ್ಧಾರ್ಥ್. ನಿದ್ದೆ ಮಾಡುತ್ತಿದ್ದಾನೆ ಅಂತ ಅಂದುಕೊಂಡು ಸಣ್ಣಗೆ ನಿಟ್ಟುಸಿರು ಬಿಟ್ಟು ಬಾಲ್ಕನಿಯೊಳಕ್ಕೆ ಹೋಗಿ ಕಾಲ್ ಪಿಕ್ ಮಾಡಿದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಹೊರಟ ತಕ್ಷಣ ಕಣ್ಣುಗಳು ತೆರೆದನು ವಿಜಯ್. ಸಾಕ್ಷಿ ನೆನಪುಗಳು ಸೂಕ್ಷ್ಮವಾಗಿರುವ ಅವನ ಹೃದಯವನ್ನು ಹಿಂಡುತ್ತಿದ್ದರೆ ಆ ಅಂತ್ಯವಿಲ್ಲದ ಯಾತನೆ ಮನಸ್ಸಿನಿಂದ ಮೈಂಡ್ಗೆ ಸೇರಿ ತಲೆಯೆಲ್ಲ ನೋವಾಗಿ ಭಾರವಾಗಿ ಅನ್ನಿಸುತ್ತಿದ್ದರೆ ಎರಡೂ ಕೈಗಳಿಂದ ತಲೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ಕಣ್ಣುಗಳಿಂದ ಕಣ್ಣೀರು ಕೆನ್ನೆಗಳ ಮೇಲಿಂದ ಪ್ರಯಾಣಿಸುತ್ತಾ ತಲೆದಿಂಬನ್ನು ಒದ್ದೆ ಮಾಡುತ್ತಿದ್ದಾವೆ. ಯಾರೂ ನೋಡಬಾರದು ಅಂತ ಬೆಡ್ಶೀಟನ್ನು ಗುಬರಾಕಿಕೊಂಡು ಮನಸ್ಸಾರೆ ಸ್ವಲ್ಪ ಹೊತ್ತು ಹತ್ತು, ಆ ದೇವರು ನನಗೆ ನಿನ್ನ ಜೊತೆ ಬರೆದಿಟ್ಟಿಲ್ಲ ಸಾಕ್ಷಿ, ನಿನ್ನನ್ನು ಮರೆಯಬೇಕು ಅಂತ ನೆನಪು ಮಾಡಿಕೊಳ್ಳಬಾರದು ಅಂತ ಇಷ್ಟು ದಿನ ತುಂಬ ಪ್ರಯತ್ನಿಸಿದೆ. ಆದರೆ ಹುಚ್ಚು ಮನಸ್ಸು ಕೇಳಿದ್ರೆ ಅಲ್ವಾ, ನೀನು ನೆನಪಿಗೆ ಬಂದರೆ ಪ್ರಾಣ ಹೋಗ್ತಿದ್ದಂಗೆ ಅನ್ನಿಸುತ್ತಿದೆ. ಆದರೆ ಈ ಜೀವನದಲ್ಲಿ ಸ್ವಲ್ಪನಾದರೂ ಹ್ಯಾಪಿನೆಸ್ ಉಳಿತಿದೆ ಅಂದರೆ ಅದಕ್ಕೆ ಕಾರಣ ಸಿದ್ಧಾರ್ಥ್ ನಿನ್ನನ್ನು ಪ್ರೀತಿಯಿಂದ ಸಂತೋಷದಿಂದ ನೋಡಿಕೊಳ್ಳುತ್ತಿರುವುದು. ನೀವಿಬ್ಬರು ಯಾವಾಗಲೂ ಇದೇ ರೀತಿ ಸಂತೋಷವಾಗಿರಬೇಕು. ಈ ಜೀವನಕ್ಕೆ ಇದು ಸಾಕು. ಮತ್ತೊಂದು ಜನ್ಮದಲ್ಲಾದರೂ ನಿನ್ನ ಜೊತೆ ಜೀವನವನ್ನು ಹಂಚಿಕೊಳ್ಳುವ ಅದೃಷ್ಟವನ್ನು ನನಗೆ ಕೊಡುವಂತ ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಕಣ್ಣೀರು ಒರೆಸಿಕೊಂಡು ಜೋರಾಗಿ ಉಸಿರನ್ನು ತೆಗೆದುಕೊಂಡು ಹೊರಬಿಟ್ಟು ಕಣ್ಣು ಮುಚ್ಚಿಕೊಂಡಿದ್ದಾನೆ ವಿಜಯ್. ಸಾಕ್ಷಿಯ ಜೊತೆ ಫೋನ್ ಮಾತನಾಡುತ್ತಿರುವ ಸಿದ್ಧಾರ್ಥ್, ಆಫೀಸ್ ವರ್ಕ್ ಇದ್ರೆ ಮಾಡ್ತಾ ಇದ್ದೀನಿ, ಡಿನ್ನರ್ ಮಾಡ್ದಾ ಎಂದು ಕೇಳಿದನು. ಹಾ, ಈಗ ತಾನೇ ಮಾಡಿದೆ. ಸಣ್ಣ ಹೊಟ್ಟೆ ಸ್ವಲ್ಪ ದೊಡ್ಡ ಹೊಟ್ಟೆಯಾಗಿದೆ. ಸಾಕ್ಷಿ ಮಾತುಗಳಿಗೆ ನಗುತ್ತಾ, ಗುಡ್, ಪ್ರತಿದಿನ ಇದೇ ರೀತಿ ತಿನ್ನಬೇಕು ಎಂದನು. ಹಾಂ ಸರಿ. ಇಷ್ಟಕ್ಕೂ ನೀವು ಊಟ ಮಾಡಿದ್ರಾ? ಇಲ್ಲ, ಅಡುಗೆ ಆಗ್ತಿದೆ. ಅಡುಗೆ ಆಗ್ತಿದೆಯಾ? ನೀವು ಇರುವುದು ಹೋಟೆಲ್ನಲ್ಲಿ ಅಲ್ವಾ? ಸಾಕ್ಷಿ ಮಾತುಗಳಿಗೆ ತಾನು ಏನು ಮಾತನಾಡಿದೆ ಅಂತ ರಿಯಲೈಸ್ ಆಗಿ, ಹಾಂ ಹೋಟೆಲ್ನಲ್ಲೇ ಆರ್ಡರ್ ಕೊಟ್ಟಿದ್ದೀನಿ, ಪ್ರಿಪೇರ್ ಮಾಡ್ತಿದ್ದಾರೆ, ಅದಕ್ಕೆ ಆ ರೀತಿ ಹೇಳಿದೆ ಎಂದು ಕವರ್ ಮಾಡಿದನು ಸಿದ್ಧಾರ್ಥ್. ಓ ಹೌದಾ, ಸರಿ ರೀ, ನಾನು ನಮ್ಮ ಮನೆಗೆ ಹೋಗೋಣ ಅಂತ ಅಂದುಕೊಳ್ಳುತ್ತಿದ್ದೇನೆ. ಅತ್ತೆ ಬಂದಿದ್ದಾರೆ ಅಲ್ವಾ? ಈಗ ಏನೂ ಬೇಡ, ಇನ್ನು ಸ್ವಲ್ಪ ದಿನಗಳಲ್ಲಿ ನಾನು ಬಂದ್ಬಿಡ್ತೀನಿ. ನಾನು ಬಂದಮೇಲೆ ಬರಬಹುದು, ಅಲ್ಲಿಯ ತನಕ ಅಲ್ಲೇ ಇರು. ಹಾಂ ಸರಿ ಯಜಮಾನ್ರೆ ಎಂದಳು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಓಕೆ ಶ್ರೀಮತಿಯವರೇ, ಟೈಮ್ಗೆ ತಿಂದು ಹಾಯಾಗಿ ರೆಸ್ಟ್ ತೆಗೆದುಕೋ, ತಿನ್ನದೆ ಅತ್ತೆಗೆ ಸತಾಯಿಸಬೇಡ, ಓಕೆನಾ? ಹಾಂ okay, bye Sakshi, love you. Love you Siddu, miss you, miss you too. Call cut ಮಾಡಿ ಭಾರವಾಗಿ ನಿಟ್ಟುಸಿರು ಬಿಟ್ಟು ಸಿದ್ಧಾರ್ಥ್ ಒಳಗಡೆಗೆ ಬಂದರೆ ಫೋನನ್ನು ಹೃದಯಕ್ಕೆ ಹಪ್ಪಿಕೊಂಡು ತನ್ನಲ್ಲೇ ತಾನೇ ಮುಗುಳ್ನಕ್ಕಳು ಸಾಕ್ಷಿ.
ಆಕಾಶ್ ಜೊತೆ ಫೋನ್ ಮಾತನಾಡಿ ಸುಮಿತ್ರಾ ರೂಮಿನೊಳಕ್ಕೆ ಬಂದಳು ನಿತ್ಯ. ತನ್ನ ರೂಮಿನಲ್ಲಿ ಬೆಡ್ಗೆ ಒರಗಿ ಕುಳಿತುಕೊಂಡ ಸುಮಿತ್ರಾಳನ್ನು ನೋಡುತ್ತಾ, ಏನ್ ಮಾಡ್ತಿದ್ದೀಯಾ ಮಾಮ್ ಎಂದು ಕೇಳಿದಳು. ಸುಮಿತ್ರಾ ಮುಖ ತಿರುಗಿಸಿಕೊಂಡು ಗಂಭೀರವಾಗಿ ನೋಡುತ್ತಿದ್ದರೆ ಸಣ್ಣಗೆ ಸ್ಮೈಲ್ ಕೊಟ್ಟು ಸುಮಿತ್ರಾ ಮಡಿಲಲ್ಲಿ ತಲೆ ಇಟ್ಟುಕೊಂಡು ಮಲಗಿಕೊಂಡಳು ನಿತ್ಯ. ಸುಮಿತ್ರಾ ಕೋಪವಾಗಿ ನೋಡಿ, ಎದ್ದೇಳು ಇಲ್ಲಿಂದ ಎಂದು ಅವಳನ್ನು ಎಬ್ಬಿಸುವುದಕ್ಕೆ ಟ್ರೈ ಮಾಡಿದರೆ, ನಾನು ಎದ್ದೇಳುವುದಿಲ್ಲ ಮಾಮ್ ಎನ್ನುತ್ತಾ ಹಾಗೇ ಮಲಗಿಕೊಂಡರೆ ಸೈಲೆಂಟಾಗಿ ಎದ್ದು ಬಿಟ್ಟಳು ಸುಮಿತ್ರಾ. ಮಾಮ್, ನಾನು ನಿನ್ನನ್ನು ತುಂಬ ಮಿಸ್ ಆದೆ ಗೊತ್ತಾ? ಒಂದು ಬಾರಿ ಸಹ ನಾನು ನಿನಗೆ ನೆನಪಿಗೆ ಬರಲಿಲ್ವಾ ಎಂದು ಕೇಳಿದಳು. ಸುಮಿತ್ರಾ ಏನೂ ಮಾತನಾಡದೆ ಎದ್ದು ಬಿಟ್ಟಳು. ಸ್ವಲ್ಪ ಹೊತ್ತು ಹಾಗೇ ಇದ್ದು ಗುಡ್ ನೈಟ್ ಮಾಮ್ ಎಂದು ತನ್ನ ರೂಮಿನೊಳಕ್ಕೆ ಹೊರಟು ಹೋದಳು ನಿತ್ಯ. ಕೃಷ್ಣಪ್ರಸಾದ್ರವರು ಒಳಗಡೆಗೆ ಬರುತ್ತಾ ಕಾಣಿಸಿದ್ದರಿಂದ ತಕ್ಷಣ ಬೆಡ್ ಮೇಲೆ ಮಲಗಿಕೊಂಡು ನಿದ್ದೆ ನಟಿಸಿದಳು ಸುಮಿತ್ರಾ. ಆಕೆಯ ಕಡೆ ನೋಡಿ ಫ್ರೆಶ್ ಆಗುವುದಕ್ಕೆ ಹೋದರು ಕೃಷ್ಣಪ್ರಸಾದ್ರವರು. ಕೃಷ್ಣಪ್ರಸಾದ್ರವರ ಜೊತೆಗೆ ಮನೆಯಲ್ಲಿ ಎಲ್ಲರ ಜೊತೆಯೂ ಮುನಿಸಿಕೊಂಡೇ ಇರುತ್ತಿದ್ದಾಳೆ ಸುಮಿತ್ರಾ. ವಿಕ್ರಮ್ರವರ ಮನೆಯಲ್ಲಿ ಕಲ್ಪನಾ ಶ್ರೀಧರ್ ಅವರ ವೆಡ್ಡಿಂಗ್ ಆನಿವರ್ಸರಿಯನ್ನು ಕೆಲವು ಜನ ಆಪ್ತ ಸ್ನೇಹಿತರ ಮಧ್ಯೆ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದರು ದಿವ್ಯಾ ವಿಕ್ರಮ್. ಕೇಕ್ ಕಟ್ಟಿಂಗ್ ಮುಗಿದ ಮೇಲೆ ಶ್ರೀಧರ್ ದಂಪತಿಗಳು ಫೋಟೋ ಸೆಷನ್ನಲ್ಲಿ ಬ್ಯುಸಿಯಾಗಿ ಇದ್ದರೆ ದೊಡ್ಡವರ ಗ್ಯಾಂಗ್ ಜೊತೆ ಸಂಭಾಷಣೆಗೆ ಇಳಿದರು ಶಂಕರಪ್ಪ ದಂಪತಿಗಳು. ಬಾವಾ, ಅವರು ಈಗ ಬರುವ ಥರ ಕಾಣ್ತಿಲ್ಲ, ನಾವು ಡಿನ್ನರ್ ಮಾಡೋಣ ನಡಿ, ತುಂಬ ಹೊಟ್ಟೆ ಹಸಿತಾ ಇದೆ ಎಂದಳು ದಿವ್ಯಾ. ಸರಿ ನಡಿ. ವಿಕ್ರಮ್ ಮುಂದೆ ನಡೆದರೆ ಅವನ ಜೊತೆ ನಡೆದಳು ದಿವ್ಯಾ. ಇಬ್ಬರೂ ಮಾತನಾಡಿಕೊಳ್ಳುತ್ತಾ ಡಿನ್ನರ್ ಮಾಡುತ್ತಿದ್ದಾರೆ. ಹಲೋ ದಿವ್ಯಾ, ಹಲೋ ವಿಕ್ರಮ್, ಮೂರ್ತಿಯವರು ನಗುತ್ತಾ ಮಾತನಾಡಿಸಿದರೆ ಹಾಯ್ ಅಂಕಲ್ ಎಂದು ಮುಗುಳ್ನಗೆಯಿಂದ ಮಾತನಾಡಿಸಿದರು ಇಬ್ಬರು. She is my daughter Nidhi ಎಂದು ಅವರಿಗೆ ಪರಿಚಯ ಮಾಡಿಸಿದರೆ ಹಾಯ್ ನಿಧಿ ಎಂದು ಮಾತನಾಡಿಸಿದರು ಇಬ್ಬರು. ನಿಧಿ, ನೀನು ಮಾತಾಡ್ತಾ ಇರು, ನಾನು ಈಗಲೇ ಬರ್ತೀನಿ ಎಂದು ಮೂರ್ತಿಯವರು ಶ್ರೀಧರ್ ಅವರ ಹತ್ತಿರಕ್ಕೆ ಹೋದರು. Nidhi, let's have a dinner together ಎಂದು ವಿಕ್ರಮ್ ಹೇಳಿದ್ದರಿಂದ ಶ್ಯೂರ್ thank you ಎಂದು ಪ್ಲೇಟಿನಲ್ಲಿ ಊಟ ಬಡಿಸಿಕೊಂಡು ಅವರ ಹತ್ತಿರಕ್ಕೆ ಬಂದಳು ನಿಧಿ. ಡ್ಯಾಡ್ ನಿಮ್ಮಿಬ್ಬರ ಬಗ್ಗೆ ಯಾವಾಗಲೂ ಹೇಳ್ತಾ ಇರ್ತಾರೆ, I am impressed with your personalities ಎಂದಳು ನಿಧಿ. ಆಕೆ ಮಾತನಾಡುತ್ತಿರುವುದು ಇಬ್ಬರ ಬಗ್ಗೆ ಆದರೂ ಆಕೆಯ ನೋಟ ವಿಕ್ರಮ್ ಮೇಲೆಯೇ ಇದೆ. Thanks for that, ನೀವೇನು ಮಾಡ್ತಾ ಇರ್ತೀರಾ ಎಂದು ಕೇಳಿದನು ವಿಕ್ರಮ್ ತಿನ್ನುತ್ತಾ. I am into fashion designing, top ಮಾಡೆಲ್ಸ್ಗೆ outfits design ಮಾಡ್ತಾ ಇರ್ತೀನಿ, it's my fashion ಎಂದಳು ನಿಧಿ ಮಾತನಾಡುತ್ತಾ ತಿನ್ನುತ್ತಲೇ. ಮುಗುಳ್ನಗೆಯಿಂದ ಕೇಳುತ್ತಿದ್ದಾನೆ ವಿಕ್ರಮ್.
ಅಲ್ಲಿ ತಾನು ಒಬ್ಬಳು ಇದ್ದೀನಿ ಅನ್ನುವ ವಿಷಯವನ್ನು ಮರೆತು ಕಾನ್ಸಂಟ್ರೇಷನ್ ಫುಲ್ ವಿಕ್ರಮ್ ಮೇಲೆಯೇ ಇಟ್ಟಿರುವ ನಿಧಿಯನ್ನು ನೋಡಿದರೆ ಮೈಯೆಲ್ಲ ಉರಿಯುತ್ತಿದೆ ದಿವ್ಯಾಗೆ. ಇಬ್ಬರನ್ನೂ ಗುರಾಯಿಸಿಕೊಂಡು ನೋಡುತ್ತಾ ಪ್ಲೇಟ್ನಲ್ಲಿ ಇರುವ ಊಟವನ್ನು ಫಾಸ್ಟಾಗಿ ತಿನ್ನುತ್ತಿದ್ದಾಳೆ. ನಿಧಿ ಜೊತೆ ಮಾತನಾಡುತ್ತಾ ದಿವ್ಯಳನ್ನು ಗಮನಿಸುತ್ತಿದ್ದಾನೆ ವಿಕ್ರಮ್. ಅವಳ ವಿಚಿತ್ರ ವರ್ತನೆ ಅವನಿಗೆ ಹೊಸದಾಗಿ ಅನ್ನಿಸುತ್ತಿದ್ದರೆ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ನಿಧಿ ಜೊತೆ ಮಾತನಾಡುತ್ತಿದ್ದಾನೆ. ಫಾಸ್ಟಾಗಿ ತಿನ್ನುತ್ತಿರುವ ದಿವ್ಯಾಗೆ ಕೆಮ್ಮು ಬಂದಿದ್ದರಿಂದ ತಕ್ಷಣ ಅವಳಿಗೆ ನೀರು ಕುಡಿಸಿ ಕೆಮ್ಮುತ್ತಿರುವ ಅವಳ ತಲೆಯ ಮೇಲೆ ತಟ್ಟಿದನು ವಿಕ್ರಮ್. Thanks ಬಾವಾ ಎಂದಳು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ನೋ ಮೆನ್ಷನ್ ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟು ತಿನ್ನುತ್ತಿದ್ದಾನೆ ವಿಕ್ರಮ್. ಅವರಿಬ್ಬರನ್ನು ಬದಲಿಸಿ ಬದಲಿಸಿ ನೋಡುತ್ತಾ, ನೀವಿಬ್ಬರು ಕಮಿಟೆಡ್ಡಾ ಎಂದು ಕೇಳಿದಳು ನಿಧಿ ಸಂದೇಹದಿಂದ. ವಿಕ್ರಮ್ ದಿವ್ಯ ಶಾಕ್ ಆಗಿ ಒಬ್ಬರನ್ನೊಬ್ಬರು ನೋಡಿಕೊಂಡು ನೋ ಎಂದರು ತಡವರಿಸುತ್ತಾ. I see, just I got doubt, sorry for asking ಎಂದಳು Nidhi. It's okay, no problem ಸ್ಮೈಲ್ನೊಂದಿಗೆ ಉತ್ತರ ಕೊಟ್ಟನು ವಿಕ್ರಮ್. ತಿಂದಿದ್ದು ಮುಗಿದಿದ್ದರಿಂದ ಹ್ಯಾಂಡ್ ವಾಶ್ ಮಾಡಿಕೊಂಡು ಮೂರು ಜನ ಚೇರುಗಳಲ್ಲಿ ಕುಳಿತುಕೊಂಡಿದ್ದಾರೆ. ಶ್ರೀಧರ್ ಅವರು ಕರೆದಿದ್ದರಿಂದ ಎಕ್ಸ್ಕ್ಯೂಸ್ ಮೀ ಎನ್ನುತ್ತಾ ಅವರ ಹತ್ತಿರಕ್ಕೆ ಹೋದಳು ದಿವ್ಯಾ. ಶ್ರೀಧರ್ ಅವರ ಫ್ರೆಂಡ್ಸ್ ಬಂದಿದ್ದರೆ ಅವರ ಜೊತೆ ಮಾತನಾಡುತ್ತಿದ್ದಾಳೆ ದಿವ್ಯಾ. ಸ್ವಲ್ಪ ಸಮಯಕ್ಕೆ ನಿಧಿ ವಿಕ್ರಮ್ ಜೊತೆ ಸೆಲ್ಫಿ ತೆಗೆದುಕೊಳ್ಳುತ್ತಿರುವುದು ಗಮನಿಸಿ ನಗುತ್ತಿರುವ ಅವಳ ಮುಖ ಸ್ವಲ್ಪ ಬಾಡಿ ಹೋಯಿತು. ಅವರನ್ನು ಗಮನಿಸುತ್ತಲೇ ಶ್ರೀಧರ್ ಅವರ ಫ್ರೆಂಡ್ಸ್ ಜೊತೆ ಮಾತನಾಡುತ್ತಿದ್ದಾಳೆ. ಅವರು ಹೊರಟ ನಂತರ ಫಾಸ್ಟಾಗಿ ವಿಕ್ರಮ್ ಕಡೆ ಹೆಜ್ಜೆಗಳು ಹಾಕಿದ ದಿವ್ಯಾ, ಆದರೂ ನಾನ್ಯಾಕೆ ಇಷ್ಟೊಂದು ರಿಯಾಕ್ಟ್ ಆಗುತ್ತಿದ್ದೇನೆ, ಬಾವ ಯಾರ ಜೊತೆ ಮಾತನಾಡಿದರೆ ನನಗೇನು ಎಂಬ ಆಲೋಚನೆ ಬಂದಿದ್ದ ತಕ್ಷಣ ಹೆಜ್ಜೆಗಳು ಹಿಂದಕ್ಕೆ ಹಾಕಿ ಕಲ್ಪನಾ ಹತ್ತಿರಕ್ಕೆ ಹೋಗಿ ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡಳು. ಹಾಯ್ ದಿವ್ಯಾ, ಆಕೆಯ ಪಕ್ಕದ ಚೇರಿನಲ್ಲಿ ಕುಳಿತುಕೊಳ್ಳುತ್ತಾ ಹೇಳಿದನು ಸುದೀಪ್. ಹಾಯ್ ಸುದೀಪ್, ಎಷ್ಟೊತ್ತಾಯಿತು ಬಂದು? ಈಗ ತಾನೇ ಬಂದೆ. ವಿಕ್ರಮ್ ಎಲ್ಲಿ? ಸುತ್ತಲೂ ನೋಡುತ್ತಾ ಕೇಳಿದನು. ಅಲ್ಲಿ ಎಂದು ದಿವ್ಯಾ ತೋರಿಸಿದರೆ ಆ ಕಡೆ ನೋಡಿದನು ಸುದೀಪ್. ಯಾರು ಆ ಹುಡುಗಿ? ವಿಕ್ರಮ್ ಗರ್ಲ್ ಫ್ರೆಂಡಾ ಎಂದು ಕೇಳಿದನು ಬೇಕಂತಲೇ. ಸುದೀಪ್ ಮಾತುಗಳಿಗೆ ಮೆಂಟಲ್ ಹತ್ತಿದಂತೆ ಆಗೋಯ್ತು ದಿವ್ಯಾಗೆ. ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು, ಅಲ್ಲ ಸುದೀಪ್, ಮೂರ್ತಿ ಅಂಕಲ್ ಡಾಟರ್ ಎಂದಳು. ಓ ಹೌದಾ, she is so beautiful ಎಂದು ಸುದೀಪ್ ಹೇಳಿದ ತಕ್ಷಣ ತಲೆ ತಿರುಗಿಸಿ ಒಂದು ಲುಕ್ ಕೊಟ್ಟಳು ದಿವ್ಯಾ. ಅಂದರೆ ನಿನ್ನಷ್ಟು ಬ್ಯೂಟಿಫುಲ್ ಅಲ್ಲ ಬಿಡು ಎಂದನು ಸಣ್ಣಗೆ ನಗುತ್ತಾ. ದಿವ್ಯಾ ಸೈಲೆಂಟಾಗಿ ಇದ್ದು ಬಿಟ್ಟಳು.
ಅವರಿಬ್ಬರನ್ನು ನೋಡುತ್ತಿದ್ದರೆ ತುಂಬಾ ದಿನಗಳಿಂದ ಪರಿಚಯ ಇರುವವರ ಥರ ಮಾತನಾಡಿಕೊಳ್ಳುತ್ತಿದ್ದಾರೆ. I think ಆ ಹುಡುಗಿ ವಿಕ್ರಮ್ಗೆ ಪ್ಲಾಟ್ ಆದಂಗಿದ್ದಾಳೆ. ದಿವ್ಯಳನ್ನು ಉರಿಸಬೇಕು ಅಂತ ಹೇಳಿದ ಸುದೀಪ್ ಮಾತುಗಳಿಗೆ ದಿವ್ಯ ಮುಖ ಏನೋ ಒಂಥರ ಆಗ್ಬಿಡ್ತು. ಮನಸ್ಸಿನಲ್ಲಿ ಏನೋ ಗೊತ್ತಿಲ್ಲದ ಗೊಂದಲಗಳಿಂದ ಅವಳನ್ನು ಉಸಿರು ಕಟ್ಟಿಸುವಂತೆ ಮಾಡುತ್ತಿದ್ದರೆ ವಿಕ್ರಮ್ ವಿಷಯದಲ್ಲಿ ತಾನು ಯಾಕೆ ಆ ರೀತಿ ಫೀಲ್ ಆಗ್ತಿದ್ದೀನಿ ಅಂತ ತನಗೆ ಗೊತ್ತಿಲ್ಲ. ವಿಕ್ರಮ್ರವರ ಕಡೆಯೇ ಬ್ಲ್ಯಾಂಕ್ ಆಗಿ ನೋಡುತ್ತಿರುವ ದಿವ್ಯಾ ಕಡೆ ಮುಗುಳ್ನಗೆಯಿಂದ ನೋಡುತ್ತಾ, ದಿವ್ಯಾ ಏನಾಯ್ತು ಎಂದು ಕೇಳಿದನು ಸುದೀಪ್. ತಕ್ಷಣ ನೋಟ ತಿರುಗಿಸಿಕೊಂಡು ಏನೂ ಇಲ್ಲ ಸುದೀಪ್ ಎಂದಳು ತಡವರಿಸುತ್ತಾ. ಸುದೀಪ್ ಹಾಗೇ ನೋಡುತ್ತಿದ್ದರೆ, ಶುಭ ಹೇಗಿದ್ದಾಳೆ, ಡೆಲಿವರಿ ಯಾವಾಗ ಎಂದು ಕೇಳಿದಳು. She is fine, one week ನಂತರ ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ ಎಂದನು. ಸೂಪರ್, ಪುಟ್ಟ ಪಾಪು ಬರ್ತಿದೆ ಅನ್ನೋ ಮಾತು ಎಂದು ನಗುತ್ತಾ, ಅಯ್ಯೋ ಮಾತುಗಳಲ್ಲಿ ಬಿದ್ದು ಮರ್ತೇ ಬಿಟ್ಟೆ, ಊಟ ಮಾಡುವಂತೆ ಬಾ, ಕಂಪನಿ ಕೊಡ್ತೀನಿ ಎಂದಳು ಚೇರ್ ಮೇಲಿಂದ ಎದ್ದೇಳುತ್ತಾ. ಸುದೀಪ್ ಎದ್ದು ಆಕೆಯ ಜೊತೆ ನಡೆದನು. ಸುದೀಪ್ ಊಟ ಮಾಡುತ್ತಿದ್ದರೆ ಅವನ ಜೊತೆ ಮಾತನಾಡುತ್ತಲೇ ಮಧ್ಯ ಮಧ್ಯದಲ್ಲಿ ವಿಕ್ರಮ್ನನ್ನು ಗಮನಿಸುತ್ತಿದ್ದಾಳೆ ದಿವ್ಯಾ. ಸುದೀಪ್ ಹೇಳ್ದಂಗೆ ತುಂಬಾ ದಿನಗಳಿಂದ ಪರಿಚಯ ಇರುವವರ ಥರ ಮಾತನಾಡಿಕೊಳ್ಳುತ್ತಿದ್ದಾರೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಕೋಪದಿಂದ ಮೈಯೆಲ್ಲ ಉರಿದೋಗ್ತಿದೆ ದಿವ್ಯಾಗೆ. ಉರಿದುಕೊಳ್ಳುತ್ತಿರುವ ದಿವ್ಯಾ ಕಡೆ ನೋಡುತ್ತಾ ವಿಕ್ರಮ್ ಆ ಹುಡುಗಿಯ ಜೊತೆ ಕ್ಲೋಸ್ ಆಗಿ ಮಾತನಾಡುವುದು ದಿವ್ಯಾಗೆ ಇಷ್ಟವಾಗುತ್ತಿಲ್ಲ. ಜಲಸಿ ಫೀಲ್ ಆಗುತ್ತಿದ್ದಾಳೆ. ಅಂದ್ರೆ ದಿವ್ಯಾಗೆ ವಿಕ್ರಮ್ ಮೇಲೆ ಪ್ರೀತಿ ಶುರುವಾಗಿದೆ ಅನ್ನೋ ಮಾತು ಯಾಪಿಯಾಗಿ ಅನ್ನಿಸಿತು ಸುದೀಪ್ಗೆ. ಇವರಿಬ್ಬರ ಪ್ರೀತಿಯನ್ನು ಹೊರಗೆ ಹಿಡುವುದಕ್ಕೆ ಒಂದು ಒಳ್ಳೆಯ ಐಡಿಯಾ ಸಿಕ್ಕಿದೆ. ತಕ್ಷಣ ನಮ್ಮ ದೊಡ್ಡವರ ಜೊತೆ ಸೇರಿ ಈ ಐಡಿಯಾವನ್ನು ಇಂಪ್ಲಿಮೆಂಟ್ ಮಾಡಬೇಕು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಫಾಸ್ಟಾಗಿ ತಿನ್ನುವುದು ಮುಗಿಸಿ, ದಿವ್ಯಾ ನಾನು ಆಂಟಿಯವರನ್ನು ಮೀಟಾಗಿ ಬರ್ತೀನಿ ಎಂದು ಹೇಳಿ ಕಾವೇರಿಯವರ ಹತ್ತಿರಕ್ಕೆ ಹೋದರೆ ಅಲ್ಲೇ ಕುಳಿತುಕೊಂಡು ಫೋನಿನಲ್ಲಿ ತಲೆದೂರಿಸಿದಳು ದಿವ್ಯಾ. ಮತ್ತೊಂದು ಕಡೆ ವಿಕ್ರಮ್ಗೆ ಆಯಾಸವಿಲ್ಲದೆ ಗ್ಯಾಪ್ ಕೊಡದೆ ಮಾತನಾಡುತ್ತಿರುವ ನಿಧಿಯನ್ನು ನೋಡಿ ಬೇಸರವಾಗ್ತಿದೆ. ಈ ದಿವ್ಯಾ ಎಲ್ಲಿಗೋದಳು? ಈ ಹುಡುಗಿ ನನ್ನ ತಲೆ ಫುಲ್ ತಿಂದಾಕ್ತಿದ್ದಾಳೆ, ಹೇಗೆ ತಪ್ಪಿಸಿಕೊಳ್ಳಬೇಕು ಎಂದು ನೋಡುತ್ತಿದ್ದರೆ ಮೂರ್ತಿಯವರು ಬರುತ್ತಾ ಕಾಣಿಸಿದ್ದರಿಂದ ಅಮ್ಮಯ್ಯ ಬದುಕಿಕೊಂಡೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡನು ವಿಕ್ರಮ್. ಸ್ವಲ್ಪ ಹೊತ್ತು ಮಾತನಾಡಿ ಮೂರ್ತಿಯವರು ಹೊರಡುವುದಕ್ಕೆ ಮೇಲಕ್ಕೆ ಎದ್ದರು. Bye Vikram, nice to meet you, be in touch ಎಂದು ನಗುತ್ತಾ ಹೇಳಿ ನಿಧಿ ಮೂರ್ತಿಯವರ ಜೊತೆ ಹೊರಟರೆ ದಿವ್ಯಳನ್ನು ಹುಡುಕಿಕೊಂಡು ಬಂದನು ವಿಕ್ರಮ್. ಇಲ್ಲಿದ್ದೀಯಾ? ಅಲ್ಲಿಗೆ ಬರದೆ ಇಲ್ಲೇ ಇದ್ದು ಬಿಟ್ಟಿದ್ದೀಯಾ ಯಾಕೆ ಎಂದು ಕೇಳಿದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.